ನೆನೆಯುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ನಾನು ದೇಶದ ಪ್ರಗತಿಯಲ್ಲಿ ಕೈಗಾರಿಕೆಗಳ ಪಾತ್ರ ಎಂಬ ಮಹತ್ವಪೂರ್ಣ ವಿಷಯದ ಬಗ್ಗೆ ಭಾಷಣವನ್ನ ಪ್ರಸ್ತುತಪಡಿಸುತ್ತಿದ್ದೇನೆ. ಈಗ ಒಂದು ದೇಶ ಪರಿಪೂರ್ಣತೆ ಹೊಂದಬೇಕಂದ್ರೆ ಅದು ಅಭಿವೃದ್ಧಿಯ ಮಾರ್ಗದಲ್ಲಿ ನಡೆದ್ರೆ ಮಾತ್ರ ಸಾಧ್ಯ. ಈ ಒಂದು ಅಭಿವೃದ್ಧಿಯ ಮಾರ್ಗದಲ್ಲಿ ಕೈಗಾರಿಕೆಗಳು ಬಹು ಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಕೈಗಾರಿಕೆಗಳೆಂಬುದು ದೀಪಗಳಿದ್ದಂತೆ, ಅವುಗಳು ದೇಶದ ಅಭಿವೃದ್ಧಿ ಎಂಬ ದಾರಿಗೆ ಬೆಳಕಾಗಿರುತ್ತದೆ ಎಂಬ ಮಾತು ಎಷ್ಟು ನಿಜ ಅಲ್ವಾ? ಹಾಗಾದ್ರೆ ಕೈಗಾರಿಕೆಗಳಂದ್ರೇನು? ಕೈಗಾರಿಕೆಗಳಂದ್ರೆ ಕಚ್ಚಾ ವಸ್ತುಗಳನ್ನ ಬಳಸಿಕೊಂಡು ಸಿದ್ಧಪಡಿಸಿದ ವಸ್ತುಗಳನ್ನಾಗಿ ಪರಿವರ್ತಿಸುವ ಹಾಗೂ ಸೇವೆಗಳನ್ನು ಒದಗಿಸುವ ಉತ್ಪಾದನಾ ಕೇಂದ್ರಗಳು. ಈಗ ಕೈಗಾರಿಕೆಗಳಿಂದ ದೇಶದ ಅಭಿವೃದ್ಧಿ ಹೇಗೆ ಸಾಧ್ಯ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಉದ್ಯೋಗಾವಕಾಶಗಳ ಸೃಷ್ಟೀಕರಣ. ಯಾವಾಗ ಒಂದು ದೇಶದಲ್ಲಿ ಕೈಗಾರಿಕೆಗಳು ಆರಂಭ ಆಗುತ್ತೋ ಅದನ್ನ ನಡ್ಸ್ಕೊಂಡು ಹೋಗೋಕ್ಕೂ ಸಹ ಕಾರ್ಮಿಕರು ಬೇಕೇ ಬೇಕಲ್ವಾ? ಆದ್ದರಿಂದ ಕೈಗಾರಿಕೆಗಳ ಸ್ಥಾಪನೆಯಿಂದ ಸ್ಥಳೀಯರಿಗೆ ಹಾಗೂ ಬೇರೆಡೆಯಿಂದ ಬಂದ ಜನರಿಗೂ ಸಹ ಉದ್ಯೋಗಾವಕಾಶವು ಹೆಚ್ಚಾಗಿ ಲಭಿಸುತ್ತದೆ. ಇದು ನಿರುದ್ಯೋಗವನ್ನ ಕಡಿಮೆ ಮಾಡುತ್ತದೆ. ಈ ನಮ್ಮ ಹೆಮ್ಮೆಯ ಭದ್ರಾವತಿಯಲ್ಲಿ VISL ಕಾರ್ಖಾನೆಯು ಆರಂಭವಾದಾಗ ಸುಮಾರು 3000 ಜನರಿಗೆ ಉದ್ಯೋಗವು ಲಭಿಸಿತು. ಮತ್ತು ನಿಮಗೆ ಗೊತ್ತಾ, ಇಲ್ಲಿ 130 ಮಿಲಿಯನ್ ಕೆಜಿಯಷ್ಟು ಉಕ್ಕು ತಯಾರಾಗುತ್ತಿತ್ತಂತೆ. ಎರಡನೆಯದಾಗಿ ಆರ್ಥಿಕ ಅಭಿವೃದ್ಧಿ. ಕೈಗಾರಿಕೆಗಳು ಸೇವೆಗಳನ್ನು ಹಾಗೂ ಸರಕುಗಳನ್ನು ಉತ್ಪಾದಿಸುತ್ತದೆ. ಇದು ದೇಶದ ಒಟ್ಟು ಆಂತರಿಕ ಉತ್ಪನ್ನವನ್ನು ಹೆಚ್ಚಿಸಿ ಹಣಕಾಸಿನ ವೃದ್ಧಿಗೆ ಕಾರಣವಾಗುತ್ತದೆ. ಒಂದು ಉದಾಹರಣೆ ನೀಡ್ತೀನಿ. ನಮ್ಮ ದೇಶ ಅಂದ್ರೆ ಭಾರತ 1991ರಲ್ಲಿ ಆರ್ಥಿಕವಾಗಿ ತುಂಬಾ ಹಿನ್ನಡೆ ಕಾಣುತ್ತೆ. ಆಗ ಭಾರತವು ಆರ್ಥಿಕ ಸುಧಾರಣಾ ನೀತಿಗಳನ್ನ ಜಾರಿಗೆ ತಂದು ಸುಧಾರಣೆ ಸಹ ಕಾಣುತ್ತೆ. ಆದ್ರೆ ಈ ಒಂದು ಸುಧಾರಣೆಗೆ ಏನ್ ಕಾರಣ ಇರ್ಬೋದು ಗೊತ್ತಾ? ಹೌದು, ಕೈಗಾರಿಕೆಗಳು. ಭಾರತೀಯ ಕೈಗಾರಿಕೆಗಳು ರಾಷ್ಟ್ರೀಯ ಆದಾಯಕ್ಕೆ ಸುಮಾರು 35ರಷ್ಟು ಕೊಡುಗೆಯನ್ನ ನೀಡ್ತಾ ಇದೆ. ಮೂರನೆಯದಾಗಿ ತಾಂತ್ರಿಕ ಪ್ರಗತಿ. ಕೈಗಾರಿಕೆಗಳು ಆಧುನಿಕ ಯಂತ್ರೋಪಕರಣಗಳನ್ನು ಹಾಗೂ ತಂತ್ರಜ್ಞಾನವನ್ನ ಉತ್ತೇಜಿಸುತ್ತದೆ. ಇದು ದೇಶದಲ್ಲಿ ನಾವೀನ್ಯತೆ ಹಾಗೂ ಸಂಶೋಧನೆ ಅಭಿವೃದ್ಧಿಗೆ ದಾರಿ ಮಾಡಿಕೊಡುತ್ತದೆ. ನಿಮ್ಗೆಲ್ಲ ಗೊತ್ತಾ, ವಿಶ್ವದ ಟಾಪ್ 10 ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ನಗರಗಳಲ್ಲಿ ನಮ್ಮ ಹೆಮ್ಮೆಯ ಬೆಂಗಳೂರು ಸಹ ಒಂದಾಗಿದೆ. ನಾಲ್ಕನೆಯದಾಗಿ ಸ್ವಾವಲಂಬಿ ದೇಶದ ನಿರ್ಮಾಣ. ಯಾವ ದೇಶದಲ್ಲಿ ಕೈಗಾರಿಕೆಗಳು ಆರಂಭ ಆಗುತ್ತೋ, ವಿವಿಧ ವಸ್ತುಗಳನ್ನ ಉತ್ಪಾದಿಸುತ್ತೋ, ಆಗ ನಾವು ಬೇರೆ ದೇಶದ ಮೇಲೆ ಅವಲಂಬನೆ ಆಗೋ ಪರಿಸ್ಥಿತಿನೇ ಬರೋದಿಲ್ಲ. ಆದ್ದರಿಂದ ಸ್ವಾವಲಂಬಿ ದೇಶದ ನಿರ್ಮಾಣಕ್ಕೆ ಬಲವೇ ಕೈಗಾರಿಕೆಗಳು. ಐದನೆಯದಾಗಿ ಕೃಷಿ ಕ್ಷೇತ್ರದ ಬೆಳವಣಿಗೆ. ಕೈಗಾರಿಕೆಗಳು ಕೃಷಿಗೆ ಯಂತ್ರೋಪಕರಣಗಳನ್ನು, ಬೀಜಗಳನ್ನು ಹಾಗೂ ರಸಗೊಬ್ಬರಗಳನ್ನು ನೀಡುತ್ತದೆ ಮತ್ತು ಇದು ರೈತರು ಬೆಳೆದ ಕೃಷಿ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತಲುಪಿಸಲು ಬಹಳ ಸಹಕಾರಿಯಾಗಿದೆ. ಈಗ ದೇಶದ ಅಭಿವೃದ್ಧಿಗೆ ಒಂದು ಬೆನ್ನೆಲುಬಾಗಿರುವ ಕೈಗಾರಿಕೆಗಳ ಕೆಲ ಸ್ಥಾಪಕರ ಬಗ್ಗೆ ನೋಡ್ತಾ ಹೋಗೋಣ. ನಮ್ಗೆಲ್ಲ ಗೊತ್ತಿರೋ ಹಾಗೆ ರತನ್ ಟಾಟಾ ಅವರು ಟಾಟಾ ಫೌಂಡೇಶನ್, ಟಾಟಾ ಗ್ರೂಪ್ಗಳ ಮೂಲಕ ಮತ್ತು ಮುಖೇಶ್ ಅಂಬಾನಿ ಇವರು ರಿಲಯನ್ಸ್ ಮೂಲಕ ಮತ್ತು ನಾರಾಯಣ್ ಮೂರ್ತಿ ಇನ್ಫೋಸಿಸ್ ಮೂಲಕ ಭಾರತವನ್ನು ಜಾಗತಿಕ ಮಟ್ಟಕ್ಕೆ ತಲುಪಿಸಿದರು. ಇವರ ಒಂದು ಕೆಲಸದಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಕೈಗಾರಿಕೆಗಳು ಕೇವಲ ಲಾಭ ಮಾತ್ರ ಅಲ್ಲ, ಇದು ದೇಶದ ಆರ್ಥಿಕ ಹಾಗೂ ಸಾಮಾಜಿಕ ಬೆಳವಣಿಗೆಯ ಶಕ್ತಿ ಅಂತ. ಈಗ ಕೈಗಾರಿಕೆಗಳು ದೇಶದ ಬೆನ್ನೆಲುಬಾಗಿದೆ. ಈ ಒಂದು ಕೈಗಾರಿಕೆಗಳು ದೇಶದ ಆರ್ಥಿಕ, ಸಾಮಾಜಿಕ ಹಾಗೂ ತಾಂತ್ರಿಕ ಬೆಳವಣಿಗೆಗಳಲ್ಲಿ ಶಕ್ತಿಯನ್ನ ನೀಡುವ ಮೂಲಕ ಸಮೃದ್ಧ ರಾಷ್ಟ್ರದ ನಿರ್ಮಾಣಕ್ಕೆ ಬಹಳ ಸಹಕಾರಿಯಾಗಿದೆ. ಆದ್ದರಿಂದ ಸ್ನೇಹಿತರೆ, ಕೈಗಾರಿಕೆಗಳು ರಾಷ್ಟ್ರದ ಎಲುಬು, ಕಾರ್ಮಿಕರು ಅದರ ಉಸಿರು ಉಸಿರು. ಮತ್ತೆ ಹಿಂದೆ ನಾವು ಪ್ರತಿಜ್ಞೆಯನ್ನ ಮಾಡೋಣ, ದೇಶದ ಪ್ರಗತಿಗಾಗಿ ಶ್ರಮಿಸುವಂತಹ ಕೈಗಾರಿಕೆಗಳನ್ನ ಬೆಂಬಲಿಸಿ ಹಾಗೂ ದೇಶದ ಅಭಿವೃದ್ಧಿಗೋಸ್ಕರ ಕೊಡುಗೆ ನೀಡೋಣ ಅಂತ. ಈಗ ಧನ್ಯವಾದಗಳು. ಶರಣು ಶರಣಾರ್ಥಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.